ಬೆಟ್ಟದ ಮೇಲೆ ಇರ್ತಕ್ಕಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬಾಗಿಲನ್ನು ಮುರಿದು ಸುಮಾರು ಹತ್ತು ಹದಿನೈದು ಜನ ಕಳ್ಳರು ಒಂದು ದೊಡ್ಡ ದರೋಡೆಕೋರರ ತಂಡ ಅತ್ಯಂತ ಭಾರವಾದಂತಹ ಹುಂಡಿಯನ್ನ ಹೊತ್ತೊಯ್ದಿರ್ತಕ್ಕಂಥದ್ದು.
ಕೈಯಲ್ಲಿ ರ್ಯಾಡು, ಮಚ್ಚು, ಲಾಂಗು, ಕೊಡ್ಲಿ ಸಮೇತ ಬಂದು ದೇವಸ್ಥಾನದಲ್ಲಿ ಕಳ್ತನ ಮಾಡ್ತಾರೆ.
ಮುಜರಾಯಿ ಇಲಾಖೆದವರು ಏನು ದೇವಸ್ಥಾನದ ಆದಾಯನ ನೋಡ್ತಾರೆ ಹೊರತು ದೇವಾಲಯಗಳ ಒಂದು ಸೇಫ್ಟಿನ ನೋಡ್ತಾ ಇಲ್ಲ.
ನಮ್ಮ ಬನ್ನೇರುಘಟ್ಟದಲ್ಲಿ ಒಂದೇ ರಾತ್ರಿಯಲ್ಲಿ ಮೂರು ದೇವಸ್ಥಾನಗಳ ಮೇಲೆ ದರೋಡೆಕೋರರು ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಏನು ಬನ್ನೇರುಘಟ್ಟದ ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಸ್ಥಾನ ಶ್ರೀ ಚಂಪಕಧಾಮಸ್ವಾಮಿ ದೇವಸ್ಥಾನದ ಬಾಗಿಲನ್ನ ಮುರಿದು ಹುಂಡಿಯನ್ನ ಹೊಡಿಲಿಕ್ಕೆ ಪ್ರಯತ್ನವನ್ನ ಪಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಬನ್ನೇರುಘಟ್ಟದಲ್ಲೇ ಇರ್ತಕ್ಕಂಥ ವೈದ್ಯನಾಥೇಶ್ವರ ದೇವಸ್ಥಾನ ಅಂದ್ರೆ ಈಶ್ವರನ ದೇವಸ್ಥಾನದಲ್ಲೂ ಸಹ ಬಾಗಿಲನ್ನ ಮುರಿಲಿಕ್ಕೆ ಪ್ರಯತ್ನವನ್ನ ಪಟ್ಟಿರ್ತಕ್ಕಂಥದ್ದು. ಅದು ಆಗದೇ ಇದ್ದಂತಹ ಸಂದರ್ಭದಲ್ಲಿ ಏನು ಬನ್ನೇರುಘಟ್ಟದ ಬೆಟ್ಟದ ಮೇಲೆ ಇರ್ತಕ್ಕಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬಾಗಿಲನ್ನು ಮುರಿದು ಸುಮಾರು ಹತ್ತು ಹದಿನೈದು ಜನ ಕಳ್ಳರು ಒಂದು ದೊಡ್ಡ ದರೋಡೆಕೋರರ ತಂಡ ಅತ್ಯಂತ ಭಾರವಾದಂತಹ ಹುಂಡಿಯನ್ನ ಹೊತ್ತೊಯ್ದಿರ್ತಕ್ಕಂಥದ್ದು.
ಇವತ್ತಿನ ದಿನದಲ್ಲಿ ಈ ಮಟ್ಟಕ್ಕಾಗಿದೆ ಅಂತಂದರೆ ಜನಗಳಿಗೆಲ್ಲ ಭಯ ವಾತಾವರಣ ಇರೋದ್ರಿಂದ ಅರ್ಚಕರೆಲ್ಲ ಮೂರು ಗಂಟೆ ಎರಡೂವರೆಗೆಲ್ಲ ಬರ್ತಾರೆ. ಆ ಸಮಯ ಸಂದರ್ಭದಲ್ಲಿ ಏನೋ ಈ ಥರ ದಾಳಿಕೋರರು ಬಂದಾಗ ಪಾಪ ಅವ್ರಿಗೂ ಸಿಕ್ಕಾಪಟ್ಟೆ ಭಯ ಸೃಷ್ಟಿಯಾಗುತ್ತೆ. ಅದರಿಂದ ಸೂಕ್ಷ್ಮ ಪ್ರದೇಶಗಳೆಲ್ಲ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಬೇಕು.
ನಾವು ಇದನ್ನೆಲ್ಲ ಗಮನಿಸಿದ್ದೇ ಆದರೆ ಇದರಲ್ಲಿ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ ಅಂತ ಹೇಳಿದ್ರೆ, ಏನೋ ಕೇವಲ ದರೋಡೆ ಮಾಡಿರ್ತಕ್ಕಂಥ ಮಾತ್ರ ಕೆಲಸ ಅಲ್ಲ ಇದು ಮಾಡಿರ್ತಕ್ಕಂಥದ್ದು, ದೇವಸ್ಥಾನದ ಪಾವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ನಿಟ್ಟಿನಲ್ಲೂ ಸಹ ಇವರು ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಶೂಗಳನ್ನು ಧರಿಸಿ ಹಾಗೆ ಮಾರಕ ಅಸ್ತ್ರಗಳನ್ನು ಇಟ್ಕೊಂಡು ದೇವಾಲಯದ ಒಳಗಡೆ ಎಲ್ಲ ನುಗ್ಗಿ ಇವರು ದೇವಸ್ಥಾನದ ಪವಿತ್ರತೆಯನ್ನು ಹಾಳು ಮಾಡಿರ್ತಕ್ಕಂಥದ್ದು.
ಕೈಯಲ್ಲಿ ರ್ಯಾಡು, ಮಚ್ಚು, ಲಾಂಗು, ಕೊಡ್ಲಿ ಸಮೇತ ಬಂದು ದೇವಸ್ಥಾನದಲ್ಲಿ ಕಳ್ತನ ಮಾಡ್ತಾರೆ. ಈ ದಸ್ತು ತಿರುಗೋ ವಾಹನ ಹೋಗಿದೆ ವೈದ್ಯನಾಥೇಶ್ವರನ ದೇವಸ್ಥಾನದ ಮುಂದೆ, ಅದು ಕೂಡ ಅವ್ರಿಗೆ ಭಯ ಇಲ್ಲ. ದಸ್ತು ಇನ್ನೂ ಒಂದೊಂದು ರೌಂಡ್ ಎಕ್ಸ್ಟ್ರಾ ತಿರುಗಿಸ್ಬೇಕು, ಒಂದು ಸೈರನ್ ಅಳವಡಿಸ್ಬೇಕು. ಒಂದು ಬಾಕಲು ಮುಟ್ಟಿದ ತಕ್ಷಣ ಬಾಗಿಲಿಂದ ಶಬ್ದ ಆಗಬೇಕು. ಊರ ಜನ ಅವಾಗ ಎಚ್ಚರಿಸ್ಕೊತಾರೆ, ಇಲ್ಲ ಯಾರನ್ನ ಓಡ್ಬರ್ತಾರೆ. ಕಳ್ತನ ಮಾಡೋಕೆ ಬಂದಿರೋರೇ ಭಯಭೀತವಾಗಿ ಆಚೆ ಹೋಗ್ತಾರೆ. ಮತ್ತೇನು ಮಾಡಬೇಕಂದ್ರೆ ಇವರು ಗನ್ಮ್ಯಾನ್ ಹಾಕ್ಬೇಕು, ನೈಟ್ಗೆ ಒಂದು ಇಬ್ಬರು ಗನ್ಮ್ಯಾನ್ ಹಾಕಬೇಕು. ಈ ದೇವಸ್ಥಾನನ ಉಳಿಸ್ಕೊಬೇಕು ಅಂದರೆ ಅದಕ್ಕೆ ಭದ್ರತೆ ನಾವು ಕಾಪಾಡ್ಕೊಬೇಕು. ನಮ್ಮಲ್ಲಿ ಬರೋ ದುಡ್ಡು ನಮ್ಮ ದೇವಸ್ಥಾನಕ್ಕೆ ಮಾಡಿ ಎಲ್ಲ ಥರ ದೇವಸ್ಥಾನನ ಇನ್ನೂ ಇಂಪ್ರೂವ್ ಮಾಡೋ ಲೆಕ್ಕಾಚಾರ ದೃಷ್ಟಿಯಿಂದ ಮಾಡಿ.
ಹಾಗೆ ಏನು ಈ ಕಳ್ಳರು ಇದ್ದಾರೆ ಇವರನ್ನ ಕೂಡಲೇ ಬಂಧಿಸಬೇಕು ಅಂತೇಳಿ ನಾವು ಪೊಲೀಸ್ ಇಲಾಖೆಯಲ್ಲಿ ಮನವಿಯನ್ನ ಮಾಡ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಏನು ಈ ದೇವಸ್ಥಾನಗಳ ನಿರ್ವಹಣೆಯನ್ನ ಮಾಡ್ತಾ ಇರ್ತಕ್ಕಂತಹ ಮುಜರಾಯಿ ಇಲಾಖೆಯವ್ರಿಗೂ ಸಹ ನಾವು ಹಲವಾರು ಆಗ್ರಹಗಳನ್ನ ಮಾಡಬೇಕಾಗಿದೆ. ಇವತ್ತು ದ ಬನ್ನೇರುಘಟ್ಟ ದೇವಸ್ಥಾನ ಅಂತ ಹೇಳಿದ್ರೆ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯವನ್ನ ಮುಜರಾಯಿ ಇಲಾಖೆ ಕೊಡುತ್ತೆ. ಅದು ಹುಂಡಿ ಹಣದಲ್ಲಿ ಆಗಿರ್ಬೋದು. ಅದೇ ರೀತಿ ಇಲ್ಲಿ ಏನು ಧಾರಾವಾಹಿಗಳಿಗೆ ಅಥವಾ ಚಲನಚಿತ್ರಗಳಿಗೆ ಚಿತ್ರೀಕರಣಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇವೆಲ್ಲದರಿಂದಲೂ ಸಹ ಕೋಟ್ಯಾಂತರ ರೂಪಾಯಿ ವರಮಾನ ಬರುತ್ತೆ. ಅಂತ ಒಂದು ದೇವಸ್ಥಾನದ ಭದ್ರತೆಗೆ ಇವರು ಕನಿಷ್ಠ ಕಾಳಜಿಯನ್ನು ಸಹ ವಹಿಸಿಲ್ಲ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ಶೋಚನೀಯ ಒಂದು ಘಟನೆ ಅಂತಲೇ ಹೇಳಬೇಕು.
ಮುಜರಾಯಿ ಇಲಾಖೆದವರು ಏನು ದೇವಸ್ಥಾನದ ಆದಾಯನ ನೋಡ್ತಾರೆ ಹೊರತು ದೇವಾಲಯಗಳ ಒಂದು ಸೇಫ್ಟಿನ ನೋಡ್ತಾ ಇಲ್ಲ. ಆ ಸೇಫ್ಟಿ ನೋಡ್ಬೇಕಂದ್ರೆ ದೇವಸ್ಥಾನಗಳಿಗೆ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಬೇಕು. ಏನಾದರೂ ಅಲ್ಲಿ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರ ಆಗ್ತಾರೆ? ಸಾರ್ವಜನಿಕರಿಗೆ ಕಷ್ಟ ಆಗ್ತಾ ಇದೆ ಹಾಗೂ ಒಬ್ಬೊಬ್ಬರೇ ಓಡಾಡಲು ತುಂಬ ಭಯ ಪಡ್ತಾ ಇದ್ದಾರೆ.
ಏನು ಈ ದೇವಾಲಯದಲ್ಲಿ ಒಂದು ಭದ್ರತೆಯನ್ನು, ಖಾಸಗಿ ಭದ್ರತೆಯನ್ನು ಸಹ ಇವರೇ ಅಳವಡಿಸ್ಕೋಬೇಕಾಗಿದ್ದಂಥದ್ದು, ಅದೇ ರೀತಿ ಒಂದು ಸೈರನನ್ನು ಅಳವಡಿಸ್ಬೇಕಾಗಿದ್ದಂಥದ್ದು, ಅದೇ ರೀತಿ ಸಿ ಸಿ ಕ್ಯಾಮ್ರಾಗಳ ನೇರವಾಗಿ ಪೊಲೀಸ್ ಠಾಣೆಗಳಲ್ಲಿ ಡಿಸ್ಪ್ಲೇ ಆಗ್ತಕ್ಕಂಥ ನಿಟ್ಟಿನಲ್ಲಿ ಇವರು ಕಾರ್ಯವನ್ನು ನಿರ್ವಹಿಸಬೇಕಾಗಿತ್ತು. ದೇವಸ್ಥಾನದ ಭದ್ರತೆಗೆ ಪ್ರಥಮ ಪ್ರಾಶಸ್ತ್ಯವನ್ನು ಕೊಡಬೇಕು ಅಂತೇಳಿ ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಕಳ್ಳತನದ ಕೃತ್ಯಗಳು ಯಾವುದೇ ಕಾರಣಕ್ಕೂ ಆಗಬಾರ್ದು, ಆ ರೀತಿಯಲ್ಲಿ ಇವರು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಇಡೀ ಗ್ರಾಮಸ್ಥರ ಪರವಾಗಿ ಹಾಗೂ ಇಡೀ ಹಿಂದೂ ಸಮಾಜದ ಪರವಾಗಿ ಇವತ್ತು ಆಗ್ರಹವನ್ನು ಪಡಿಸ್ತಾ ಇದ್ದೇವೆ.